ನಮ್ಮ Gadag ಜಿಲ್ಲೆದು Videos ಎಲ್ಲ ಏನಾಗಿದೆ ಅಂದರೆ, ಎಡಿಟ್ ಮಾಡಿದೆ, ಎಡಿಟ್ ಮಾಡಿಬಿಟ್ಟು ಏನು ಮಾಡಿದೆ, ಆ್ಯಪ್ನ Delete ಮಾಡುವಾಗ ಅದು ಎಲ್ಲ ಹೋಗ್ಬಿಡ್ತು. ತುಂಬ ಚೆನ್ನಾಗಿತ್ತು ವೀಡಿಯೋ, ಎಲ್ಲನೂ ಹೋಗ್ಬಿಡ್ತು, Delete ಆಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಬಾಕಿ ಆಗಿದೆ, ಅದನ್ನು ಮಾತ್ರ ಇದೆಲ್ಲ ಹಾಕ್ಬಿಡ್ತೀನಿ ಈಗ, ಏನು ಮಾಡೋಕ್ಕಾಗಲ್ಲ. ರಿಕವರಿಯಿಂದ ನಾನು Delete ಮಾಡಿಬಿಟ್ಟೆ, ನಾನು ನೋಡಿಲ್ಲ. ನಾನು ಸಡನ್ ಆಗಿಬಿಟ್ಟು ಫಾಸ್ಟ್ ಎಡಿಟ್ ಮಾಡಿದ್ದಕ್ಕೆ ಎಲ್ಲನೂ ಹೋಗ್ಬಿಡ್ತು. ಒಂದು ಕ್ಲಿಪ್ಸ್ ಬರೋ ಬಾಕಿ ಇಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ ಬಾಕಿ ಇದೆ. ತುಂಬ ತುಂಬ ಚೆನ್ನಾಗಿದೆ ವೀಡಿಯೋ ಅದು. ರೋಡಲ್ಲಿ ಸುಮಾರು ಜನ ಸಿಕ್ಬಿಟ್ರು, ಚೆನ್ನಾಗಿ ಮಾತಾಡ್ಸಿದ್ರು, ಒಳ್ಳೊಳ್ಳೆ ವೀಡಿಯೋ ಇತ್ತು, ಎಲ್ಲ ಎಲ್ಲ ಹೋಗ್ಬಿಡ್ತು. ಇವಾಗ ಬಂದ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಆಗಿದೆ. ನಾವೀಗ ಹಾವೇರಿ ಜಿಲ್ಲೆಯ ಹಾನಗಲ್ಲಲ್ಲಿದ್ದೀನಿ ಈಗ. ಹಾನಗಲ್ಲಿಂದ ನಮ್ಮ Gadag ಜಿಲ್ಲೆಯ ನಮ್ಮ ಲಕ್ಷ್ಮೀಶ್ವರಕ್ಕೆ ಹೋಗೋಕ್ಕೆ ಇಲ್ಲಿಂದ ಒಂದು 63 ಕಿಲೋಮೀಟ್ರ್ ಇದೆ. ಆಗ ನಮ್ಮ ಟ್ರಾವೆಲ್ನ ಸ್ಟಾರ್ಟ್ ಮಾಡುವ. ಏನಾಗಿದೆ ಅಂದರೆ, ಒಂದು ಬೋಲ್ಟ್ ಬಿಟ್ಟೋಗಿದೆ ನಮ್ಮ ಕ್ಯಾರಿಯರ್ದು. ಇದೊಂದು ಬೋಲ್ಟ್ ಹಾಕಿಲ್ಲ ಅಂದರೆ ಸಮಸ್ಯೆ ಆಗ್ಬಿಡ್ತದೆ. ಮತ್ತು ಅಲ್ಲೆಲ್ಲಾದರೂ ಹಾರ್ಡ್ವೇರ್ ಶಾಪ್ ಇದ್ದರೆ ಒಂದು ಬೋಲ್ಟ್ ತಗೊಂಡು ಹಾಕ್ಬಿಡುವ. ಯಾಕಂದರೆ ಫುಲ್ ಸ್ಟ್ರೆಂತ್ ಬರೋದು ಇದರಲ್ಲೇ. ಇದೆಲ್ಲ ಅಂದರೆ ಇದು ಫುಲ್ ಲೂಸ್ ಆಗ್ಬಿಟ್ಟು ಬಿಚ್ಚೋಗಿದೆ. ಅಲ್ಲೆಲ್ಲ ಅದು ಇರುತ್ತೆ, ತಗೊಂಡು ಹಾಕ್ಬಿಡುವ. ನಮಗೆ ಟ್ರಾವೆಲ್ನ ಸ್ಟಾರ್ಟ್ ಮಾಡುವ. ಇವಾಗ ಟೈಮ್ ಬಂದುಬಿಟ್ಟು 8 ಗಂಟೆ ಆಗಿದೆ. ನಮ್ಮ ಟ್ರಾವೆಲ್ನ ಸ್ಟಾರ್ಟ್ ಮಾಡುವ.
ಹಾಗೆ ನಾವು ಸುಮಾರು ಟ್ರಾವೆಲ್ ಮಾಡಿಕೊಂಡು ಲಕ್ಷ್ಮೀಶ್ವರಕ್ಕೆ ಬಂದಾಗ ನಮಗೆ ಒಂದು ಜೀವಣ್ಣ ಅಂತ ಒಂದು ಅಣ್ಣ ಸಿಕ್ಬಿಟ್ರು ಅಲ್ಲಿ. ಅವರು Videos ತುಂಬ ಇತ್ತು, ಎಲ್ಲ Delete ಆಗಿಬಿಡ್ತು. ಅವ್ರು ನಮಗೆ ಹೆಲ್ಪ್ ಮಾಡ್ತವ್ರೆ, ನಮ್ಮ ಏರಿಯಾದಲ್ಲೇ ಬಂದ್ಬಿಟ್ಟು ನಾ ಅಲ್ಲೇ ನಡೋಣ ಮರ ಅಂತ ಹೇಳ್ಬಿಟ್ಟು.
ಲಕ್ಷ್ಮೀಶ್ವರ ಅಂತ ಒಂದು ಪ್ಲೇಸಲ್ಲಿ ಮರವನ್ನು ನೆಟ್ಟಿದ್ದೀನಿ. ಆಗ ನಮ್ಮದು 9ನೇ ಜಿಲ್ಲೆ ಆಗಿರೋ Gadag ಜಿಲ್ಲೆಗೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಈಗ ಸುಮಾರು ಬಂದೊಂದು 60 ಕಿಲೋಮೀಟ್ರ್ ಈ ಕಡೆ ಬಂದ್ಬಿಟ್ಟ. ನನಗೆ ಹೊಟ್ಟೆ ನೋವಾಗ್ಬಿಟ್ಟು ಆಯ್ತಿದ್ದಿಲ್ಲ. ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ಒಂದು ರೆಸ್ಟ್ ರೂಮಲ್ಲಿ ಹೋಗ್ಬಿಟ್ಟು ಬರ್ತಿರುವಾಗ ಅಣ್ಣ ಸಿಕ್ಬಿಟ್ರು. ಇನ್ನೂ ಎಲ್ಲಿ ಹೋಗ್ಬೇಕು ಅಂತ ಹೇಳಿದಾಗ ಹುಬ್ಳಿ ಹೋಗ್ಬೇಕು ಅಂತ ಹೇಳಿದ್ರು. ಹುಬ್ಳಿಗೆ ಇಲ್ಲಿಂದ ಒಂದು 55 ಕಿಲೋಮೀಟ್ರ್ ಏನಿದೆ. ಆಗ ಅವ್ರು ಹೇಳಿದ್ರು, ಇನ್ನು ಹೋಗೋದು ಬೇಡ, ಇಲ್ಲೇ ನಮ್ಮೊಂದು ಪ್ಲೇಸ್ ಇದೆ, ಅಲ್ಲಿ ಒಂದು ಸ್ಟೇ ಆಗು, ಮರನ ಅಲ್ಲೇ ನಡು ಅಂದರು. <laughs> ಸೊ ಅವ್ರು ಹೆಲ್ಪ್ ಮಾಡಿದ್ರು ಬಂದುಬಿಟ್ಟು. ಆಗ ಇಲ್ಲೇ ಸ್ಟೇ ಆಗೋಣ ಅಂತ ಪ್ಲ್ಯಾನು. ಇನ್ನು ನಾಳೆ ನಮ್ಮ ಹುಬ್ಳಿ ಧಾರವಾಡ ಜಿಲ್ಲೆಗೆ ಹೋಗೋಣ ಅಂತ ಪ್ಲ್ಯಾನು.
ಮತ್ತು ಅಣ್ಣ ಹೇಳಿದ್ರು ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಬಂದು ಸ್ವಿಮ್ಮಿಂಗ್ ಮಾಡು ಅಂದರು. ನನಗೆ ನೋಡ್ಬಿಟ್ಟು ಹಂಗೆ ಸ್ವಲ್ಪ ಇಮೋಷ್ನಲ್ ಆಗ್ಬಿಟ್ಟೆ ನಾನು. ಒಂದು 10 ನಿಮಿಷ ಯಾರ ಜೊತೆ ಮಾತಾಡ್ದಂಗೆ ಸುಮ್ಮನೆ ಕೂತ್ಬಿಟ್ಟೆ ನಾನು. ಯಾಕಂದರೆ ನನ್ನ ತಮ್ಮ ನನ್ನ ಬಿಟ್ಟು ಬಿಟ್ಟು ಈಗ 2 ತಿಂಗಳಾಗ್ಬಿಡ್ತು. ಇವರೆಲ್ಲ ಸ್ವಿಮ್ಮಿಂಗ್ ಮಾಡಿ ನೋಡ್ತಾ ಇದ್ದಾಗ ನನಗೆ ತುಂಬ ಬೇಜಾರಾಗ್ಬಿಡ್ತು. ಯಾಕಂದರೆ ಅವನು ನಮ್ಮ ಕೊಡಗಿನಲ್ಲಿ ಕಾವೇರಿ ಹೊಳೆಯಲ್ಲಿ ಈಜಕ್ಕೆ ಅಂತ ಹೋಗ್ಬಿಟ್ಟ. ಇವತ್ತಿಗೆ 2 ತಿಂಗಳಾಗ್ಬಿಡ್ತು. ಹಾಗೆ ಅವ್ನು ನೆನೆಸ್ಬಿಟ್ಟು ಸ್ವಲ್ಪ ತುಂಬ ಬೇಜಾರಾಗ್ಬಿಡ್ತು ಮನಸ್ಸಿಗೆ. ಹಂಗೆ ನಾನು ಶಿವಣ್ಣಗೆ ಹೇಳ್ದೆ ಈ ಥರ ಥರ ಆಗ್ಬಿಡ್ತು ಅಂತ. ಆಗ ಶಿವಣ್ಣ ಗೊತ್ತಾಗ್ಬಿಡ್ತು ಈಗ ಇಮೋಷನಲ್ ಆಗ್ಬಿಟ್ಟ ಹುಡುಗ ಅಂತ. ಅದಕ್ಕೆ ಅವ್ರ ಬಗ್ಗೆನೂ ನನ್ನ ವೀಡಿಯೋ ನೋಡ್ತಾಯಿದ್ರು, ಮತ್ತು ಅವ್ರ ಬಗ್ಗೆ ಅವ್ರು ಟ್ರಾವೆಲ್ ಮಾಡಿದ ಫೋಟೋಸ್ ಎಲ್ಲ ತೋರಿಸ್ತಾಯಿದ್ರು ಅವರು.
ಇದು
ಯಾವ ಥರ ಟ್ರಾವೆಲ್ ಮಾಡಿದ್ದೀನಿ, ನನಗೂ ಟ್ರಾವೆಲ್ ಇಷ್ಟ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾಯಿದ್ರು.
ಮತ್ತು ಅದು ಆದಮೇಲೆ ಅವ್ರ ಅಂಗಡಿ 2 ದಿನ ಓಪನ್ ಆಗುತ್ತಂತೆ. ಅದು ಕ್ಲೀನ್ ಮಾಡೋಕ್ಕೆ ಅವ್ರ ಹುಡುಗರೆಲ್ಲ ಬಂದು ಕ್ಲೀನ್ ಮಾಡ್ತಿದ್ರು. ಹಂಗೆ ಅದು ನೋಡ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದೆ. ಅವರು ವಾಟರ್ ಬಾಟ್ಲನ್ನು ಸೇಲ್ ಮಾಡ್ತಾರಂತೆ, ಅವ್ರದ್ದು ಇದು ಕಾರ್ಡು. ಮತ್ತು ಹಂಗೆ ನೋಡ್ತಾ ಇದ್ದಾಗ ರೋಡಲ್ಲಿ ಒಂದು ಕಲ್ಲು ಬಿದ್ದಿತ್ತು. ಸುಮಾರು ಗಾಡಿಗಳು ಬರ್ತಾಯಿತ್ತು. ತೆಗೆದು ಬಿಸಾಡೋಣ ಅಂತ ಹೋಗ್ತಾ ಇದ್ದೆ ಆ ಕಡೆಗೆ. ಮತ್ತು ಶಿವಣ್ಣ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಕರ್ಕೊಂಡು ಹೋದರು. ಅವರು ಯಾವ ಥರ ಈಜೋದು ಅಂತೆಲ್ಲ ಹೇಳ್ಕೊಡ್ತಾ ಇದ್ರು. ಹಂಗೆ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಇಳಿದುಬಿಟ್ಟೆ ಲಾಸ್ಟಿಗೆ. ಇಳಿದ್ಬಿಟ್ಟು ಅಲ್ಲಿ ತುಂಬ ಆಳ ಇಲ್ಲ ಆದಂಥ ಪ್ಲೇಸಲ್ಲಿ ಸ್ನಾನ ಮಾಡ್ತಾ ಇದ್ದೆ. ಹಂಗೆ ತಲೆಯೆಲ್ಲ ಒರೆಸ್ಬಿಟ್ಟು ಇವಾಗ ಶಿವಣ್ಣ ಹೇಳಿದ್ರು ನನ್ನ ಮನೆ ಹತ್ರ ಹೋಗಿ ಬರೋಣ ಅಂತ.
ಎಲ್ಲ ಮುಗಿದ.
ಹಂಗೆ ನಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಮನೇಲಿ ಯಾರೆಲ್ಲ ಇದ್ದಾರೆ ಅಂತ ಪರಿಚಯ ಮಾಡಿದ್ರು. ತಮ್ಮ ಅವರು ಮತ್ತು ಅವರ ಅಮ್ಮ ಮತ್ತು ಅವ್ರ ತಮ್ಮಂದು ಮಗು.
ಮಗು.
ಹಂಗೆ ಮಗು ಜೊತೆ ಆಟ ಆಡ್ತಾ ಇದ್ದೆ.
ಹಾಯ್. ಹಾಯ್. ಹಾಯ್.
ಯಾರದು? ಯಾರದು?
ಹಂಗೆ ಅವ್ರ ಮನೆಯಲ್ಲಿ ಅಪ್ಪು ಅವ್ರ ಫೋಟೋ ಹಾಕಿದ್ರು. ಹಂಗೆ ಮಾತಾಡ್ತಾ ಇದ್ದಾಗ ಅವ್ರ ಅಮ್ಮ ಟೀ ತೊಗೊಂಬಂದರು. ಮತ್ತು ಟೀ ಕುಡಿದ್ಬಿಟ್ಟು ಅವ್ರ ಅಣ್ಣ ಹಳೆಯ ಸೈಕಲ್ ತೋರಿಸ್ಬಿಟ್ರು. ಮತ್ತು ಹಳೆಯ ಒಂದು ಗಾಡಿ ಇತ್ತು. ಹಂಗೆ ಮತ್ತು ಅವರ ರೂಮೆಲ್ಲ ತೋರಿಸ್ಬಿಟ್ರು, ಎಷ್ಟು ರೂಮ್ ಇದೆ, ಅವ್ರ ಕಿಚನೆಲ್ಲ ತೋರಿಸ್ಬಿಟ್ರು. ಹಂಗೆ ಸ್ವಲ್ಪ ಮಾತಾಡ್ಕೊಂಡು ಇದ್ಬಿಟ್ಟು ಪಕ್ಕದಲ್ಲಿ ಒಂದು ತಿರುಪತಿ ಟೆಂಪಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಾವು ಪ್ರಾರ್ಥನೆ ಮಾಡಕ್ಕೆ ಹೋಗಿದ್ವಿ. ಪ್ರಾರ್ಥನೆ ಮಾಡ್ಕೊಂಡು ಸ್ವಲ್ಪ ಕೂತ್ಬಿಟ್ಟು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಊಟ ಮಾಡ್ಕೊಂಬರೋಣ ಅಂತ ಊಟ ಮಾಡಕ್ಕೆ ಹೋದ್ವಿ. ಆಗ ತುಂಬ ತುಂಬ thanks ಜೀವನ, ಒಳ್ಳೆ ಮೆಮೊರೀಸ್ ಕೊಟ್ಟಿದ್ದಕ್ಕೆ. ಇನ್ನು ಹೊಸ ವಿಡಿಯೋದಲ್ಲಿ ಸಿಗೋಣ, ಅದುವರೆಗೂ ಬಾಯ್ ಬಾಯ್.